ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಪಂಚಾಯತಿಗೆ ಸೇರಿದ ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ವೆಂಕಟರಮಣ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಎರಡನೇ ಶನಿವಾರದಂದು ಭಕ್ತಾದಿಗಳು ಆಗಮಿಸಿ ದೇವರಿಗೆ ಕಾಯಿ, ಕರ್ಪೂರ, ಹೂವು, ಊದ್ಬತ್ತಿ ನೀಡಿ ಪೂಜೆ ಪುನಸ್ಕಾರ ಮಾಡಿದರು. ಶ್ರಾವಣ ಮಾಸದ ಎರಡನೇ ಶನಿವಾರ ದೇವಸ್ಥಾನದಲ್ಲಿ ಸ್ವಾಮಿಗೆ ವಿವಿಧ ಬಗೆಯ ಪುಷ್ಪಗಳಿಂದ ಅಲಂಕಾರ ಮಾಡಲಾಗಿತ್ತು. ಸ್ವಾಮಿಗೆ ನೈವೇದ್ಯ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಿತು. ಶ್ರೀ ಕೋನಕುಂಟ್ಲು ದೇವಸ್ಥಾನಕ್ಕೆ ಸುತ್ತಮುತ್ತ ಗ್ರಾಮದ ಭಕ್ತಾದಿಗಳು ಆಗಮಿಸಿ ಸ್ವಾಮಿಗೆ ಪೂಜೆ ಸಲ್ಲಿಸಿ ಭಕ್ತಿಯ ನಮನಗಳು ಸಲ್ಲಿಸಿದರು. ಹುಣ್ಣಿಮೆ ಇಂದು ನಡೆಯುವ ಸತ್ಯನಾರಾಯಣ ಪೂಜೆಗೆ ಸೋನಾ ಕೃಷ್ಣಾರೆಡ್ಡಿರವರ ಹತ್ತಿರ ಪೂಜೆಗಾಗಿ ಹೆಸರುಗಳು ನಮೂದಿಸಿದರು. ಭಕ್ತಾದಿಗಳಿಗೆ ಚನ್ನರಾಯನಹಳ್ಳಿ ಗ್ರಾಮಸ್ಥರು ಹಾಗೂ ಮಾವುಕೆರೆ ರಾಮಕೃಷ್ಣಪ್ಪರವರ ಹೆಚ್ಚಿನ ಸಹಕಾರದೊಂದಿಗೆ ಸಾಮೂಹಿಕ ಭೋಜನ ಏರ್ಪಡಿಸಲಾಗಿತ್ತು. ಭಕ್ತಾದಿಗಳು ಭೋಜನ ಸೇವಿಸಲು ನೆರಳಿಗಾಗಿ ಪೆಂಡಾಲ್ ಮತ್ತು ಕೂರಲು ಚೇರ್, ತಿನ್ನಲು ಟೇಬಲ್ ವ್ಯವಸ್ಥೆ ಮಾಡಲಾಗಿತ್ತು. ಬೆಳಗಿನ ಉಪಹಾರಕ್ಕೆ ಸಿಹಿ ಪೊಂಗಲ್, ಟೊಮೆಟೊ ಬಾತ್, ಹತ್ತು ಗಂಟೆ ನಂತರ ಸಿಹಿ ಪೊಂಗಲ್, ಅನ್ನ, ರಸ ಮತ್ತು ಮಜ್ಜಿಗೆ ನೀಡಿದರು. ಶಿಕ್ಷಕರಾದ ಸಿ ಬಿ ಮಂಜುನಾಥ್ ರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ಚನ್ನರಾಯನಹಳ್ಳಿ ಗ್ರಾಮಸ್ಥರಿಂದ ಸಾಮೂಹಿಕ ಭೋಜನ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಮುಂದಿನ ವರ್ಷಗಳಲ್ಲಿಯೂ ಈ ವ್ಯವಸ್ಥೆ ಮುಂದುವರಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಚನ್ನರಾಯನಹಳ್ಳಿ ಗ್ರಾಮದ ಸಿ ಬಿ ಜಯರಾಮ್ ರೆಡ್ಡಿ, ಸಿ ಎಸ್ ಶ್ರೀರಾಮರ ಮಗಳು ಚೈತ್ರ, ಟಿಪಿಎಸ್ ವೆಂಕಟರೆಡ್ಡಿ, ಕದಿರಂಪಲ್ಲಿ ಕಿಟ್ಟಣ್ಣ, ಮಲ್ಲಿಕಾರ್ಜುನ್, ಮಂಜುನಾಥ್, C K Chandrappa, Manvik Reddy, Sagani Shivanna, C B Venkatareddy, Krishnareddy, driver Nagaraj, Darshan Reddy, Poosal Seena, Subbanagouda ಹಾಜರಾಗಿ ಭಕ್ತಾದಿಗಳಿಗೆ ಭೋಜನ ಸೇವೆಯಲ್ಲಿ ತೊಡಗಿದ್ದರು.
ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರಯವತು. ಆನೋಧಿವೋ ಬೃಹತಃ ಪರ್ವತಾಧಾ ಸರಸ್ವತಿ ಯಜತಾಗಂತು ಯಜ್ಞಂ. ಅವಂ ದೇವಿ ಜುಜುಷಾನಾ ಘೃತಾಚಿ ಷಡ್ವಾನ್ ನೋ ವಾಚಮೃಷತಿ ಶೃಣೋತು. ವಾಗ್ಧೇವಿ देव्यै नमः। श्रुतिस्मृतिपुराणानाम् आलयं करुणालयं नमामि भगवत्पादं शङ्करं लोकशङ्करम्। भारती करुणापात्रं भारती पदभूषणम् भारती पद्मारूढं भारती तीर्थमाश्रये। विद्याविनयसम्पन्नं वीतरागं विवेकिनं वन्दे वेदान्ततत्त्वज्ञं विदुशेखरभारती। एतदथर्वशीर्षयोधीते स ब्रह्मभूयाय कल्पते स सर्वविघ्नैर्न भाज्यते स सर्वत्र सुखमीयते स पञ्चमहापापात् प्रमुच्यते। सायमधीयानो दिवसकृतं पापं नाशयति। प्रातरधीयानो रात्रिकृतं पापं नाशयति। सायं प्रातः प्रयुञ्जानो पापो पापो भवति। धर्मार्थकाममोक्षं च विन्दति। इदमथर्वशीर्षमशिष्याय न देयम्। यो यदि मोहाद् दास्यति स पापीयान् भवति। सहस्रावर्तनाद्यं काममधीते तं तमनेन साधयेत्। अनेन गणपतिमभिषिञ्चति स वाग्मी भवति। चतुर्थ्यामनस्तं जपति स विद्यावान् भवति। यो मोदकसहस्रेण यजते स वाञ्छितफलमवाप्नोति। यत्साध्यसमिद्भिर्यजते स सर्वं लभते स सर्वं लभते। अष्टौ ब्राह्मणान् सम्यग्।
ಸರ್, ಶ್ರೀ ಕ್ಷೇತ್ರ ಕೋನಕುಂಟ್ಲು ನಲ್ಲಿ ಎರಡನೇ ಶ ಶ್ರಾವಣ ಮಾಸದ ಎರಡನೇ ಶನಿವಾರ ಇವತ್ತು ಒಂದು ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಸರ್, ಯಾವ ಗ್ರಾಮಸ್ಥರಿಂದ ಇದು ಏರ್ಪಡಿಸಲಾಗಿದೆ ಸರ್?
ಸರ್, ಇದು ಚನ್ನರಾಯನಹಳ್ಳಿ ಗ್ರಾಮಸ್ಥರಿಂದ ಪ್ರತಿ ವರ್ಷ ಎರಡನೇ ಶನಿವಾರ ನಾವು ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಪ್ರತಿ ವರ್ಷ ನಾವು ನಮ್ಮೆಲ್ಲ ಎರಡನೇ ಶನಿವಾರ ನಮ್ಮೆಲ್ಲ ಚನ್ನರಾಯನಹಳ್ಳಿ ಗ್ರಾಮಸ್ಥರ ಸಹಕಾರದೊಂದಿಗೆ ಇಲ್ಲಿ ನಾವು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಹೀಗೆಯೇ ನಾವು ಇಡಬೇಕು ಅಂತೇಳಿ ಆ ದೇವರ ಸಂಕಲ್ಪದೊಂದಿಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಹೀಗೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಿರಂತರವಾಗಿ ಈ ಊಟದ ವ್ಯವಸ್ಥೆ ನಡೀತಾನೆ ಇರುತ್ತೆ. ಇದಕ್ಕೆ ಸಹಕರಿಸಿದಂಥ ನಮ್ಮ ಎಲ್ಲ ಚಂದ್ರನಳ್ಳಿ ಗ್ರಾಮಸ್ಥರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಅರ್ಪಿಸ್ತಾ, ಆ ಭಗವಂತನ ಆಶೀರ್ವಾದ ಎಲ್ಲ ಗ್ರಾಮಸ್ಥರ ಇರಬೇಕು ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಸರ್, ಊಟದ ವ್ಯವಸ್ಥೆ ಏನೇನು ಮಾಡಿದ್ದೀರಾ ಸರ್?
ಸೊ ಬೆಳಿಗ್ಗೆ ನಾವು ಪೊಂಗಲ್, ಸ್ವೀಟ್ ಪೊಂಗಲ್ಲು, ಟೊಮೊಟೊ ಬಾತು, ಈಗ ಅನ್ನ, ರಸ, ಮಜ್ಜಿಗೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬಂದ ಎಲ್ಲ ಭಕ್ತಾದಿಗಳಿಗೂ ನಾವು ಇಲ್ಲಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ಎಲ್ಲ ಸಾಮೂಹಿಕವಾಗಿ?
ಎಲ್ಲ ಸಾಮೂಹಿಕವಾಗಿ, ಎಲ್ಲ ಗ್ರಾಮಸ್ಥರು ಸಾಮೂಹಿಕವಾಗಿ ರಾತ್ರಿಯಿಂದಲೇ ಇದರ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓಕೆ ಸರ್, ಧನ್ಯವಾದಗಳು.